ಅಂದ್ರೆ ನಿಮ್ಗೆ ನಿಮ್ಗೆ ನಂಬಿಕೆ ಇದೆ ಏನಾದ್ರೂ ಒಂದು ಇಲ್ಲಿ ನ್ಯಾಯ ಸಿಗುವಂತದ್ದಾಗ್ತದೆ ಸತ್ತ ಜೀವಗಳಿಗೆ ಅಂತ?
ಹೌದೌದು, ನಮ್ಮ ದೇಶದಲ್ಲಿ ಇರೋದು I P S. ನೀವು ಸಿ ಬಿ ಐ ಅಂದ್ರೇನು I P S, N I ಅಂದ್ರೇನು I P S, ರಾ ಅಂದ್ರೇನು I P S, ತನಿಖೆ ಅಂದ್ರೆ I P S. ನಾಲ್ಕು I P S ನವರು ಇದ್ದಾರೆ ಇಲ್ಲಿ. ನಾಲ್ಕು ಜನನು ಆನೆಸ್ಟು, ಇಂಟೆಗ್ರಿಟಿ ಇರೋರು, ತನಿಖೆ ಬಗ್ಗೆ ಗೊತ್ತಿರೋರು. ಅವ್ರು ಯಾವುದೇ ಯಾವುದು ಅಡ್ಡ ಬಂದ್ರೇನೋ ಅವ್ರು ಬಿಡೋದಿಲ್ಲ ಅಂತ ನಂಬಿಕೆ ಇದೆ. ನಮ್ಗಿರೋದು ವ್ಯವಸ್ಥೆ ಅಷ್ಟೇ. ವ್ಯವಸ್ಥೆಯಲ್ಲಿ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ, ಹೋಯ್ತು. ಸಿ ಐ ಡಿ ಮೇಲೆ ನಂಬಿಕೆ ಇಲ್ಲ, ಹೋಯ್ತು. ಲೋಕಲ್ ಪೊಲೀಸ್ ಮೇಲೆ ನಂಬಿಕೆ ಇಲ್ಲ, ಹೋಯ್ತು. ಅವ್ರು ಮಾಡಿರೋ ಕೆಲ್ಸಗಳು ಯಾವ್ದ್ರಲ್ಲಿ? ಸೌಜನ್ಯ ಕೇಸ್ಗಳಲ್ಲಿ ಸಾಕ್ಷಿಗಳನ್ನ ಯಾಕೆ ನಾಶ ಮಾಡಿಸಿದ್ರು? ಸೌಜನ್ಯ ಒಳ ಉಡುಪಿ ಎಲ್ಲಿ, ಶೂ ಎಲ್ಲಿ, ಚೊಪ್ಲಿ ಎಲ್ಲಿ, ಪುಸ್ತಕ ಎಲ್ಲಿ, ಛತ್ರಿ ಎಲ್ಲಿ, C C T V footage ಎಲ್ಲಿ, F D N A fluid, semen, blood, vulva, vagina, hymen rupture, ಇದೆಲ್ಲ ಸಾಕ್ಷಿ ಏನಾಯ್ತು? ಇದನ್ನ ನಾಶಪಡಿಸಿದ್ದು ಯಾರು? C C T V footage ಯಾಕೆ ವಶಪಡಿಸ್ಕೊಂಡಿಲ್ಲ? ಕಣ್ಣಾರೆ ಕಂಡ ಸಾಕ್ಷಿಗಳನ್ನ ಯಾಕೆ ಅವ್ರ ಸ್ಟೇ ಹೇಳಿಕೆಗಳು ತಕೊಂಡಿಲ್ಲ? ಈ ಜೈನುಗಳು, ಮೂರು ಜೈನುಗಳು, ಅವ್ರನ್ನ ಯಾಕೆ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡಿಲ್ಲ?
ಆ, ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ಲ ನಮ್ಮ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಹಿರಿಯ ವಕೀಲರಾದಂಥ ಎಸ್ ಬಾಲಣ್ಣವರು ಜಾಯ್ನ್ ಆಗಿದ್ದಾರೆ. ಎಸ್ ಐ ಟಿಯ ಸುತ್ತಮುತ್ತ ಏನೆಲ್ಲ ನಡೀತಾ ಇದೆ ಮತ್ತೆ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟು ಏನೆಲ್ಲ ಆಗ್ತಾ ಇದೆ ಅಂತ ವಿವರಣೆಯನ್ನ ಕೊಡ್ಲಿಕ್ಕಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಎಸ್ ಐ ಟಿಯ ಸುತ್ತ ಏನಾಗ್ತಾ ಇದೆ?
ನೋಡಿ, ಎಸ್ ಐ ಟಿ ಬ್ಯಾಕ್ಗ್ರೌಂಡು ಅದೇನೋ ಸಡನ್ ಆಗಿ nineteenth July twenty twenty five ಸ್ಥಾಪನೆ ಹಂಗಲ್ಲ. ನೋಡಿ, ವೇದವಲ್ಲಿಗೆ ನ್ಯಾಯ ಸಿಗ್ಲಿಲ್ಲ, ಅದು ಕೊಲೆ. ಪದ್ಮಲತಾ ಅತ್ಯಾಚಾರ, ಹಿಂಸಾಚಾರ, ಕೊಲೆ. ಅದ ತದನಂತರ ಆನೆ ಮೌತ, ಸೌಜನ್ಯ, ಲಕ್ಷ್ಮಿ, ಜಮುನಾ ಇತ್ಯಾದಿ ಇತ್ಯಾದಿ. ನೋಡಿ, ಎಕ್ಸೆಪ್ಟ್ ಸೌಜನ್ಯ ಬೇರೆ ಕೇಸ್ಗಳು ಹಂಗೆ ಸೀಲ್ ಆಗಿದೆ, ಬಂದ್ ಆಗಿದೆ, ಸಿ ರಿಪೋರ್ಟ್ ಅಲ್ಲಿ ಇದೆ. ಈಗ ಎಸ್ ಐ ಟಿನವರು ತನಿಖೆ ಮಾಡ್ತಾ ಇದ್ದಾರೆ. ವೇದವಲ್ಲಿ ಕೊಂದವರು ಯಾರು, ಅವ್ರ ಮೇಲೆ ಏನಾಗುತ್ತೆ? ಪದ್ಮಲತನ ಕೊಂದವರು ಯಾರು, ಅವ್ರ ಮೇಲೆ ಏನಾಗುತ್ತೆ? ಆನೆ ಮೌತ ಅವನ ತಂಗಿಯನ್ನ ಕೊಂದಿದ್ದು, ಅತ್ಯಾಚಾರ ಮಾಡಿದ್ದು ಯಾರು? ಅದ್ರಲ್ಲಿ ಇಷ್ಟುವರೆಗೆ ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ, ಚಾರ್ಜ್ ಶೀಟ್ ಹಾಕಿಲ್ಲ, ಸಿ ರಿಪೋರ್ಟ್ ಹಾಕಿದ್ದಾರೆ. ಆನೆ ಮೌತ ಕೇಸಲ್ಲಿ ರೇಪು, ಮರ್ಡ್ರು, ಮರ್ಡರು, ಡಕಾಯಿಟಿ ಅಂದು ಕೇಸ್ ಯಾಕೆ ರಿಜಿಸ್ಟರ್ ಮಾಡಿದ್ರು? ಈಗ ಅದರಲ್ಲಿ ಅವರು ಕುಟುಂಬದವರು ದೂರು ಕೊಟ್ರೆ ತಕೊಂಡಿಲ್ಲ ಪೊಲೀಸರು ಯಾಕೆ? ನನ್ನ ಪ್ರಕಾರ ತನಿಖೆ ಅಂದ್ರೆ ಅಲ್ಲಿರೋ ಸ್ಥಳೀಯ ಪೊಲೀಸರು.
ಬಿ ರಿಪೋರ್ಟ್ ಆಗಿರೋರು, ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟಿರೋರು, ಸಾಕ್ಷಿಗಳನ್ನ ನಾಶ ಮಾಡಿರೋರು, ಸಾಕ್ಷಿಗಳನ್ನ ದಿಕ್ ತಪ್ಪಿಸಿರೋರು, ಇವ್ರು ಎಲ್ರ ಮೇಲೇನು ತನಿಖೆ ಆಗ್ಬೇಕು. ಇವ್ರು ಎಲ್ರು ಕೂಡ ಜೈಲಲ್ಲಿ ಇರಬೇಕು. ಈಗ ಕೊಂದವರನ್ನ ಕಾಪಾಡಿದ್ದು ಯಾರು? ಕಲ್ಪ್ರಿಟ್ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಯಾಕೆ ಬಂಧಿಸಿಲ್ಲ, ಯಾಕೆ ತನಿಖೆಗೆ ಒಳಪಡಿಸಿಲ್ಲ? ಇದೆಲ್ಲ ಕೂಡ ಎಸ್ ಐ ಟಿನವರು ತನಿಖೆ ಮಾಡಿ ಹೇಳ್ಬೇಕಾಗತ್ತೆ.
ಆದ್ರೆ ಆದ್ರೆ ಎಸ್ ಐ ಟಿ ಮೇಲೆ ಇಲ್ಲಿ ಕ್ವಶನ್ ರೈಸ್ ಆಗ್ತಾ ಇದೆ.
ಅದಕ್ಕೆ ಎಸ್ ಐ ಟಿ
ಎಸ್ ಐ ಟಿಯನ್ನ ಸ್ವಲ್ಪ ಅನುಮಾನದಲ್ಲಿ ನೋಡ್ಲಿಕ್ಕೆ ಶುರು ಆಗಿದ್ದಾರೆ. ಆ, ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತ ಕೆಲವು ಈಗ ಕೆಂಪು ಚಿಕ್
ಅನುಮಾನ ಯಾಕೆಂದ್ರೆ ಸೌಜನ್ಯ ಕೇಸಲ್ಲಿ ಸಿ ಬಿ ಐನವ್ರು ತಪ್ಪು ಮಾಡಿದ್ದಾರೆ, ಸಿ ಐ ಡಿನವ್ರು ತಪ್ಪು ಮಾಡಿದ್ದಾರೆ, ಲೋಕಲ್ ಪೊಲೀಸರು ತಪ್ಪು ಮಾಡಿದ್ದಾರೆ, ಸಾಕ್ಷಿಗಳನ್ನೆಲ್ಲ ನಾಶಪಡಿಸಿದ್ದಾರೆ, ರಿಯಲ್ ಕಲ್ಪ್ರಿಟ್ ನ ಬಿಟ್ಬಿಟ್ಟು ಅಮಾಯಕನನ್ನ ಬಂಧಿಸಿದ್ದಾರೆ ಎಂದು ನ್ಯಾಯಾಧೀಶರು ಹೇಳ್ತಾರೆ. ಅದರಿಂದ ಭಯ, ಭೀತಿ, ನಂಬಿಕೆ ಇಲ್ಲ. ಪೊಲೀಸರು ಅಂದ್ರೆ ಹಿಂಗೆ ಮಾಡ್ತಾರ ಅಂದ್ರೆ ಐವತ್ತು ವರ್ಷದಿಂದ ಯಾರಿಗೂ ನ್ಯಾಯ ಸಿಗ್ಲಿಲ್ಲ, ಐವತ್ತು ವರ್ಷದಿಂದ ಯಾವುದೂ ತನಿಖೆ ಆಗಿಲ್ಲ, ಐವತ್ತು ವರ್ಷದಿಂದ ಯಾರೂ ಬಂಧಿಸಿಲ್ಲ, ಐವತ್ತು ವರ್ಷದಿಂದ ಯಾರೂ ಜೈಲ್ಗೆ ಹೋಗಿಲ್ಲ. ಈ ಪರಿಸ್ಥಿತಿನಲ್ಲಿ ಸಾಮಾನ್ಯರು ಏನ್ ತಿಳ್ಕೊಳ್ತಾರೆ? ಈಗ ಎಸ್ ಐ ಟಿ ನಾಲ್ಕು I P S ಆಫೀಸರ್ಗಳಿದ್ದಾರೆ, ಒಳ್ಳೆ ಆಫೀಸರ್ಸು, ಇಂಟಗ್ರಿಟಿ ಇರೋರು, ತನಿಖೆ ಬಗ್ಗೆ ಗೊತ್ತಿದೆ, ಸೈಂಟಿಫಿಕ್ ಎವಿಡೆನ್ಸ್ ಅಂದ್ರೆ ಏನಂದು ಗೊತ್ತಿದೆ, ನಡೀತಾ ಇದೆ. ಅವ್ರು ಏನು ಹೊರಗೆ ಬಂದು ಏನು ಹೇಳಿಲ್ಲ. ಅವನು ಯಾರೋ ಮುಸುಕದಾರಿ, ಅವನ ಹೆಸರು ಭೀಮಾ ಇದ್ದಾಗ ಅವನ್ ನ್ಯಾಯ ನೀತಿ ಸತ್ಯ ಹೇಳ್ತಿದ್ದ. ಯಾವಾಗ ಅವನ ಹೆಸರು ಚಿನ್ನಯ್ಯ ಅಂತ ಗೊತ್ತಾಯ್ತು, ಅಂದರ್ ಬಲ್ಟಿ ಹೊಡೆದಿದ್ದಾನೆ. ಆವಾಗ ವಿಟ್ನೆಸ್ ಆಗಿದ್ದ, ಈಗ ಆರೋಪಿ ಆಗಿದ್ದಾನೆ. ಆವಾಗ ಒಂದು ಹೇಳಿಕೆ ಕೊಟ್ಟ ನ್ಯಾಯಾಧೀಶರ ಮುಂದೆ, ಅದನ್ನ ಹೆಸರು one one eighty three statement. ಈಗ ಬೇರೆ ಕೊಟ್ಟಿದ್ದಾನೆ.
ತಪ್ಪು.
ಅವನು ಹೇಳೋದೆಲ್ಲ ಬಂದು ಸತ್ಯ, ಅವನು ಹೇಳೋದೆಲ್ಲ ಸುಳ್ಳು ಅಂದ್ ಹೇಳಕ್ ಬರಲ್ಲ, ಅವನು ಹೇಳಿದ್ದೆಲ್ಲ ಸುಳ್ಳು ಅಂದ್ ಹೇಳಕ್ ಬರಲ್ಲ. ಆದ್ರಿಂದ ಇದು ತನಿಖೆ ಆಗ್ಬೇಕು, ಇದು ತನಿಖೆ ಆಗ್ಬೇಕು. ತನಿಖೆಯಿಂದ ಏನ್ ಬರುತ್ತೆ ನೋಡ್ಬೇಕು. ಈಗ ಎಸ್ ಐ ಟಿ ಸರಿ, ಎಸ್ ಐ ಟಿ ಸರಿಯಲ್ಲ, ಇದು ಸರಿ ಇಲ್ಲ ಅಂದೆಲ್ಲ ಹೂಗೆ ಪೂಗೆ ಮಾಡ್ಕೊಂಡು ಹೇಳಕ್ ಬರಲ್ಲ.
ಹಾ,
ನನ್ನ ಪ್ರಕಾರ ಎಸ್ ಐ ಟಿ ಅವ್ರ ಕೆಲಸನ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಓಕೆ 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 ಸರಿ. ಈಗ ಎಸ್ ಐ ಟಿ ಅವ್ರ ಕೆಲಸ ಮಾಡ್ತಾ ಇದೆ. ಓಕೆ.
ಏನಾಗ್ಲೂ ಕಾಂಕ್ರೀಟ್ ಮೆಟೀರಿಯಲ್ ಇದೆ, ಸೈಂಟಿಫಿಕ್ ಎವಿಡೆನ್ಸ್ ಇದೆ, C C T V footage ಇದೆ, ಕಣ್ಣಾರೆ ಕಂಡ ಸಾಕ್ಷಿ ಇದಾರ.
ಹ್ಮ್ ಹ್ಮ್ ಹ್ಮ್
ಈಗ ಆನೆ ಮೌತ ಕೇಸಲ್ಲಿ ಅವ್ರ ಫ್ಯಾಮ್ಲಿನವ್ರು ಇದ್ದಾರೆ, ಅವ್ರು ಹೇಳ್ತಾರೆ.
ಹ್ಮ್
ಮತ್ತೆ ಪದ್ಮಲತಾ ಕೇಸಲ್ಲಿ ಅವ್ರ ಫ್ಯಾಮ್ಲಿ ಇದ್ದಾರೆ, ಅವ್ರಿಗೂ ಗೊತ್ತಿದೆ ಯಾರು ಎಷ್ಟು ಗಂಟೆಗೆ ಪದ್ಮಲತಾನೆ ಕಾಲೇಜಿಂದ ಕ್ಲಾಸ್ ರೂಮಿಂದ ಹೊರಗೆ ತಂದಿದ್ದು ಯಾರು, ಯಾವ ಕಾರಲ್ಲಿ ಹೋದ್ರು, ಕಾರಲ್ಲಿ ಅವ್ರ ಜೊತೆ ಯಾರು ಇದ್ದಿದ್ದಂದೆಲ್ಲ ಅವ್ರ ಫ್ಯಾಮ್ಲಿನವ್ರು ಹೇಳ್ತಾರೆ.
ಈಗ ಈಗ ಶವಗಳು ಶವಗಳು ಸಿಗ್ತಾ ಇದೆ, ಹೆಣ ಅಂದ್ರೆ ಸ್ಕೆಲಿಟನ್ಗಳು ಸಿಗ್ತಾ ಇದೆ, ಅದ್ರ ಪಕ್ಕದಲ್ಲಿ I D ಕಾರ್ಡ್ಗಳು ಸಿಗ್ತಾ ಇದೆ.
ಅದ್ರ ಬಗ್ಗೆ ಏನ್ ಮಾಡಿದಾರೆ ನೋಡ್ಬೇಕು.
ಆವಾಗ ಐ ಡಿಗಳು ಸಿಕ್ಕಿದ್ರೆ ಹೌದು ಅನಾ
ನೋಡಿ, ಈಗ ಬರೋ ಸುದ್ದಿ ಬರೋ ಸುದ್ದಿ ಏನಿದೆ, ಅಲ್ಲಿ ಈ ಲವರ್ಸು ಎಲೋಪ್ ಮಾಡಿರೋರು, ಮನೆಗೆ ಗೊತ್ತಿಲ್ಲದೆ ಓಡೋಗಿರೋರೆಲ್ಲ ಕೂಡ ರೂಮ್ ತಕೊಳ್ತಾರೆ. ಇದು ಗೊತ್ತಾದ್ರೆ ಆ ಹುಡುಗಿರ್ನ ನಾಶ ಮಾಡ್ತಾರೆ, ಹುಡುಗರನ್ನ ಹೊಡಿತಾರೆ ಅನ್ನೋದೆಲ್ಲ ಊಗೆ ಪೂಗೆ ಬರ್ತಾ ಇದೆ. But what is the F I R? ಯಾರವರು, ಹೆಸರು ಏನು, ಯಾವ ಊರಿನವರು, ಇದೆಲ್ಲ ಬಂದು ನಾವು ಹೆಂಗ ಊಹೆ ಮಾಡಕ್ಕಾಗುತ್ತೆ? ಹೆಣಗಳು ಸಿಗಿದೆ, ಮಶಾನದಲ್ಲಿನೂ ಹೆಣ ಸಿಗುತ್ತೆ.
ಯಾ
ಅದಕ್ಕೆ ಈಗ ಎಸ್ ಐ ಟಿನವರು ಪಂಚಾಯತ್ನವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ಅದು ಕರೆಕ್ಟ್ ಇದೆ.
ಹಾ ಕರೆಕ್ಟ್ ಇದೆ. ಓಕೆ, ಕೊಡು, ಅದು ಕೊಡ್ಲೇಬೇಕು, ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಇಂತಿಷ್ಟ ಆಗಿದೆ, ಇಲ್ಲ ಆಗಿದೆ, ಅಲ್ಲಿ ಹಾಕಿದೀವಿ, ಅಲ್ಲಿ ಮಾಡಿದ್ ನಾವೇ, ಇಲ್ಲಿ ಮಾಡಿದ್ ನಾವೇ ಅಂತ.
ಪಂಚಾಯತ್ನವ್ರಿಗೆ ಯಾಕೆ ನೋಟಿಸ್ ಕೊಡ್ಬೇಕು? ನೋಟಿಸ್ ಕೊಟ್ಟಿದ್ದಾರೆ, ಅವ್ರು ಏನ್ ಹೇಳ್ತಾರೆ ನೋಡೋಣ.
ಹ್ಮ್ ಹಾ ಕಾದ್ ನೋಡೋಣ,
ಅದು ನಮ್ಗೆ ಹೆಂಗ್ ಗೊತ್ತು ಅವ್ರು ಏನ್ ಹೇಳಿದ್ದಾರೆ, ಇವ್ರು ಏನ್ ಪ್ರಶ್ನೆ ಮಾಡಿದ್ದಾರೆ? ಸೊ ಪಂಚಾಯತ್ನವ್ರಿಗೆ ನೋಟಿಸ್ ಕೊಡೋ ಅವಶ್ಯಕತೆ ಏನಿತ್ತು?
ಕಾದ್ ನೋಡೋಣ. ಹಾ ಹಾ
ಮುಸಕದಾರಿ ಚಿನ್ನಯ್ಯ ಅವನ್ನ ಬಂಧಿಸಿದ್ದು ಯಾಕೆ? ಅವನು ಏನ್ ಹೇಳಿಕೆ ಕೊಟ್ಟಿದ್ದಾನೆ? ಇದೆಲ್ಲ ಹೇಳಿದ್ದೆಲ್ಲ ಇಲ್ಲ, ಏನು ಸಾಕ್ಷ್ಯ ಆಧಾರಗಳಿದೆ ಅದಕ್ಕೆ S I T. So S I T report ಬರ್ಲಿ ನೋಡೋಣ.
ಹಾ ಅಂದ್ರೆ ನಿಮ್ಗೆ ನಿಮ್ಗೆ ನಂಬಿಕೆ ಇದೆ ಏನಾದ್ರೂ ಒಂದು ಇಲ್ಲಿ ನ್ಯಾಯ ಸಿಗುವಂತದ್ದು ಆಗ್ತದೆ ಸತ್ತ ಜೀವಗಳಿಗೆ ಅಂತ?
ಹೌದೌದು, ನಮ್ಮ ದೇಶದಲ್ಲಿ ಇರೋದು I P S.
ಹ್ಮ್
ನೀವು ಸಿ ಬಿ ಐ ಅಂದ್ರೇನು I P S, N I ಅಂದ್ರೇನು I P S, ರಾ ಅಂದ್ರೇನು I P S, ತನಿಖೆ ಅಂದ್ರೆ I P S.
I P S.
ನಾಲ್ಕು I P ಎಸ್ನವರು ಇದ್ದಾರೆ ಇಲ್ಲಿ.
ಹ್ಮ್
ನಾಲ್ಕು ಜನನು ಆನೆಸ್ಟು, ಇಂಟೆಗ್ರಿಟಿ ಇರೋರು, ತನಿಖೆ ಬಗ್ಗೆ ಗೊತ್ತಿರೋರು.
ಹ್ಮ್
ಅವ್ರು ಯಾವುದೇ ಯಾವುದು ಅಡ್ಡ ಬಂದ್ರೇನೋ ಅವ್ರು ಬಿಡೋದಿಲ್ಲ ಅಂತ ನಂಬಿಕೆ ಇದೆ.
ಹ್ಮ್
ನಮ್ಗಿರೋದು ವ್ಯವಸ್ಥೆ ಅಷ್ಟೇ.
ಹ್ಮ್
ವ್ಯವಸ್ಥೆಯಲ್ಲಿ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ, ಹೋಯ್ತು.
ಹ್ಮ್
ಸಿ ಐ ಡಿ ಮೇಲೆ ನಂಬಿಕೆ ಇಲ್ಲ, ಹೋಯ್ತು. ಲೋಕಲ್ ಪೊಲೀಸ್ ಮೇಲೆ ನಂಬಿಕೆ ಇಲ್ಲ, ಹೋಯ್ತು. ಅವ್ರು ಮಾಡಿರೋ ಕೆಲ್ಸಗಳು ಯಾವ್ದ್ರಲ್ಲಿ?
ಹ್ಮ್
ಸೌಜನ್ಯ ಕೇಸ್ಗಳಲ್ಲಿ ಸಾಕ್ಷಿಗಳನ್ನ ಯಾಕೆ ನಾಶ ಮಾಡಿಸಿದ್ರು?
ಹ್ಮ್
ಸೌಜನ್ಯ ಒಳ ಉಡುಪಿ ಎಲ್ಲಿ, ಶೂ ಎಲ್ಲಿ, ಚೊಪ್ಲಿ ಎಲ್ಲಿ, ಪುಸ್ತಕ ಎಲ್ಲಿ, ಛತ್ರಿ ಎಲ್ಲಿ, C C T V footage ಎಲ್ಲಿ, F D N A fluid, semen, blood, vulva, vagina, hymen rupture, ಇದೆಲ್ಲ ಸಾಕ್ಷಿ ಏನಾಯ್ತು? ಇದನ್ನ ನಾಶಪಡಿಸಿದ್ದು ಯಾರು? C C T V footage ಯಾಕೆ ವಶಪಡಿಸ್ಕೊಂಡಿಲ್ಲ? ಕಣ್ಣಾರೆ ಕಂಡ ಸಾಕ್ಷಿಗಳನ್ನ ಯಾಕೆ ಅವ್ರ ಸ್ಟೇ ಹೇಳಿಕೆಗಳು ತಕೊಂಡಿಲ್ಲ? ಈ ಜೈನುಗಳು, ಮೂರು ಜೈನುಗಳು, ಅವ್ರನ್ನ ಯಾಕೆ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡಿಲ್ಲ? ಇದು ನೋಡಿ, ಒಂದು ಕೇಸಲ್ಲಿ ನಾನು ಹೇಳ್ತೀನಿ, ಇದು ಸೈಕೋಟ್ರಿಸ್ಟ್ ಸಂಬಂಧಪಟ್ಟ ವಿಷಯ. ಯಾರ ಮೇಲೆಲ್ಲ ಅನುಮಾನ ಬರುತ್ತೋ ಸೈಕಾಲಜಿಕಲ್ ಟೆಸ್ಟ್ ಕೊಟ್ರೆ ಅದು ಗೊತ್ತಾಗತ್ತೆ.
ಹ್ಮ್
ಈಗ ಈ ಕೇಸಲ್ಲಿ ಏನಾಯ್ತು, ಡೆಲ್ಲಿನಲ್ಲಿ ಇದೇ ತರಾನೇ ಸುಮಾರು ಹುಡುಗಿಯರು ಕಾಣ ಎಲ್ಲ ನಾಪತ್ತೆ ಆದ್ರು.
ಓಕೆ ಓಕೆ ಹ್ಮ್
ಆಮೇಲೆ ಡೌಟ್ ಎಲ್ಲ ಒಂದು ಬಂಗ್ಲಾ ಮೇಲೆ ಹೋಯ್ತು. ಬಂಗ್ಲಾದಲ್ಲಿ ಇರೋರ್ನ ಕರೆದುಕೊಂಡು ಹೋಗಿ ಸೈಕೋಟ್ರಿಸ್ಟ್ಗಳು ಕೂತ್ಕೊಂಡು ನೀವು ಏನಾಗ್ಲೂ ಹಾರ್ಟ್ ಮಾಡಿ ಅಂತ ಕೇಳ್ತಾರೆ.
ಹ್ಮ್
ಇಬ್ರು ಚಿಕ್ಕ ಚಿಕ್ಕ ಹುಡುಗಿರ್ ಫೋಟೋ ಬರೀತಾರೆ.
ಹ್ಮ್
ಅಂದ್ರೆ ಅವ್ರ ಮೈಂಡ್ ಸೆಟ್ ಏನಂದು ಗೊತ್ತಾಯ್ತು, ಅಲ್ಲಿಂದ ಶುರು ಆಗುತ್ತೆ ಅದು.
ಹ್ಮ್ ಹ್ಮ್
ಇದು ಸೈಕೋಟ್ರಿಕ್ ಎಕ್ಸಾಮಿನೇಷನ್ ನಡಿಬೇಕು. ಇದು ಇದು ತನಿಖೆ ಅವ್ರ ಜೊತೆನಲ್ಲಿ ಸೈಕಾಲಜಿಸ್ಟ್ ಕೂಡ ಇರಬೇಕು, ಸೈಕೋಟ್ರಿಸ್ಟ್ ಕೂಡ ಇರಬೇಕು.
ಓಕೆ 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 ಹಾ ಓಕೆ
ಇದು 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 ಒಂಥರ ಸೈಕಿಕ್ ಇಶ್ಯೂ.
ಹ್ಮ್ ಗೊತ್ತಾಯ್ತು
ಪೀಡೋಪಾಲ್ಯ ಅನ್ನೋದು ಒಂದು ಕಾಯಿಲೆ ಇದೆ.
ಗೊತ್ತಾಯ್ತು. ಹಾ
ಪೀಡೋಪಾಯ್ಲ್ ಇರೋನು ವಯಸ್ಸಾಗಿರೋನಿಗೆ ಚಿಕ್ಕ ಚಿಕ್ಕ ಹುಡುಗಿರ ಮೇಲೆ ಆಸೆ, ಅವ್ನ್ ಗೊತ್ತಿಲ್ದೇನೆ ಆ ಕೆಲಸ ಮಾಡಕ್ ಶುರು ಮಾಡ್ತಾನೆ.
ಹಾ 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 ಓಕೆ ಓಕೆ
ಸೊ ಇದನ್ನ ಸೈಕೋಟ್ರಿಕ್ ಕೂಡ ಟೀಮಲ್ಲಿ ತನಿಖೆ ಆದ್ರೆ ಗೊತ್ತಾಗುತ್ತೆ ಅನ್ನೋ ನನ್ನ ಅನಿಸಿಕೆ.
ಈಗ ಬಂಗ್ಲೆ ಬಂಗ್ಲೆಗುಡ್ಡೆಯನ್ನ ಸುಸೈಡ್ ಪಾಯಿಂಟ್ ಅಂತ, ಅದು ಸುಸೈಡ್ ಪಾಯಿಂಟ್ ಅಂತ ಕೆಲವರು ಬಿಂಬಿಸ್ಲಿಕ್ಕೆ ಹೋದ್ರು. ಬಂಗ್ಲೆಗುಡ್ಡೆಯನ್ನ ಸುಸೈಡ್ ಪಾಯಿಂಟ್ ಅಂತ ಕೆಲವರು ಬಿಂಬಿಸ್ಲಿಕ್ಕೆ ಹೋದ್ರು. ಇದಕ್ಕೆ ಯಾ ಯಾಕೆ ಈ ಕಾರಣ ಅಂತ, ಯಾಕೆ ಬಿಂಬಿಸ್ತಾರೆ ಈ ರೀತಿಯಲ್ಲಿ ಅಂತ?
ನೋಡಿ, ಅದು ತನಿಖೆ ಆಗ್ಬೇಕು.
ಹ್ಮ್
ಸೂಸೈಡ್ ಪಾಯಿಂಟ್ ಯಾಕೆ ಸಾಯಕ್ ಹೋಗ್ತಾರೆ? ಸತ್ರೇನೋ ಅದು ಅನ್ಯಾಚುರಲ್ ಡೆತ್,
ಹ್ಮ್
ಸತ್ರೇನೋ ಅದು ಅನ್ಯಾಚುರಲ್ ಡೆತ್.
ಹ್ಮ್
ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ನಡಿಬೇಕು.
ಹ್ಮ್
ಸಹಜ ಸಾವು, ಆಕ್ಸಿಡೆಂಟ್ ಅಪಘಾತದ ಸಾವು, ಆತ್ಮಹತ್ಯೆ ಸಾವು, ಕೊಲೆಯದಲ್ಲಿ ಸಾವು.
ಒಂದು ಒಂದು ಗ್ರಾಮದ ಸುತ್ತ
ಪ್ರೊಸೀಜರ್ ಇಲ್ಲದೆ ಹೆಂಗ್ ಊತ ಹಾಕಿದ್ರು?
ಹ್ಮ್
ಅದಕ್ಕೆ ಅಲ್ಲಿರೋ ಇವ್ರಿಗೆ ಇದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ.
ಒಂದು ಗ್ರಾಮದ ಸುತ್ತ ಇಷ್ಟು ಅಸಹಜ ಸಾವುಗಳು, ಒಂದು ಒಂದು ಮಂದಿರದ ಸುತ್ತ ಇಷ್ಟು ಅಸಹಜ ಸಾವುಗಳು, ಒಂದು ಜಾಗದ ಸುತ್ತ ಇಷ್ಟು ಅಸಹಜ ಸಾವುಗಳು ಯಾಕೆ ಆಗ್ತಾ ಇದೆ? ನಿಮ್ಮ ನೀವು ಇಂಥದ್ದೆಲ್ಲ ಒಂದು ಸಾಕಷ್ಟು ನೀವು ಸುಪ್ರೀಂ ಕೋರ್ಟ್ನಲ್ಲಿ ಸಹ ವಾದ ಮಾಡಿದಂಥವ್ರು, ನಿಮಗೆ ಎಲ್ಲ ಗೊತ್ತಿದೆ, ಕಾನೂನಿನ ಅರಿವು ಗೊತ್ತಿದೆ. ಈಗಿರುವಾಗ ನೀವು ಒಂದು ದೊಡ್ಡ ನ್ಯಾಯ ನ್ಯಾಯವಾದಿಗಳು ನೀವು. ಈಗ ಇದು ಈ ಒಂದೇ ಗ್ರಾಮದಲ್ಲಿ ಮಾತ್ರ, ನಮ್ಮ ರಾಜ್ಯದಲ್ಲಿ ಒಂದೇ ಗ್ರಾಮದಲ್ಲಿ ಈಗ ಯಾಕೆ ಆಗ್ತಾ ಇದೆ ಅಂತ?
ಅದಕ್ಕೆ ಐವತ್ತು ವರ್ಷದಿಂದ ಹೋರಾಟಗಳು ನಡೀತಾ ಇದೆ, ಈಗಲೂ ಹೋರಾಟಗಳು ನಡೀತಾ ಇದೆ. ಕೂಗಾಟಗಳು, ಕಣ್ಣೀರು, ನ್ಯಾಯ ಕೇಳಿ ಹೋರಾಟ ಎಲ್ಲ, ಹಿಂಸಾ ಹಿಂಸಾಚಾರ, ಅತ್ಯಾಚಾರ ಎಲ್ಲಾನು ನಡೀತಾ ಇದೆ, ಹೋರಾಟಗಳು ನಡೀತಾ ಇದೆ. ನ್ಯಾಯ ಕೇಳಿ ಜನ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರು ಕೋರ್ಟ್ ಮೆಟ್ಲಿಗೆ ಹೋಗ್ತಾ ಇದ್ದಾರೆ. ಎಂತ ಎಂತ ಲಾಯರ್ಗಳು, ಏನೆಲ್ಲ ಆದೇಶಗಳು, gag orders, John Roe orders, ಇದೆಲ್ಲ ಯಾಕೆ ತಕೊಳ್ತಾರೆ? ಇದು ಏನಾಗುತ್ತೆ? ಯಾರು ಎಂಪೈರು? ಮೈಟ್ is right ಅನ್ನೋ ತರ ಆಗ್ತಾ ಇದೆ. ಎಲ್ಲಾ ಬಲ ಇದ್ರೆ ಹಿಂಗಾಗುತ್ತೆ. So law maker, law keeper, law breaker ಮೂರ್ ಜನನು ಒಟ್ಟಿಗೆ ಸೇರ್ಕೊಂಡ್ಬಿಟ್ರೆ ಯಾರು ಏನು ಮಾಡಕ್ಕಾಗತ್ತೆ ಅನ್ನೋ ವಿಚಾರ ಕೂಡ ಗೊತ್ತಾಗತ್ತೆ. It's a largest issue. ಇದನ್ನ ತನಿಖೆ ಮಾಡಲೇಬೇಕು. ಇವ್ರಿಗೆ ತನಿಖೆ ಮಾಡಲು ಯೋಗ್ಯತೆ ಇಲ್ಲ ಅಂದ್ರೆ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸರಿಗೆ ಕೊಡ್ಲಿ, ಬೇರೆ ಯಾರಾಗ್ಲೂ ತನಿಖೆ ಮಾಡೋರ ಹತ್ರ ಕೊಡ್ಬೇಕು. Then they should ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಎತ್ತು ಬಿಡ್ಬೇಕು. ನಮ್ಗೆ ತನಿಖೆ ಮಾಡುವ ಯೋಗ್ಯತೆ ಇಲ್ಲ, ನಾವು ಮಾಡೋದಿಲ್ಲ, ಹ್ಯಾಂಡ್ಸ್ ಅಪ್ ಅಂದು ಕೈ ಎತ್ತು ಬಿಡ್ಬೇಕು.
ಅದಕ್ಕೆ ಅವಕಾಶ ಇದೆ ಸರ್.
ಮತ್ತೆ ಏನಕ್ಕೆ ಸಿ ಬಿ ಐ ಬೇಕೋ, ಎನ್ ಐ ಎ ಬೇಕೋ, ತನಿಖೆ ಬೇಕೋ, ಎಫ್ ಎಸ್ ಎಲ್ ಬೇಕೋ, ಕೋಟ್ಯಾಂತರ ರೂಪಾಯಿ ಖರ್ಚು ಯಾಕೆ ಮಾಡ್ಬೇಕು?
ಸ್ಕಾಟ್ಲ್ಯಾಂಡ್ ಈಗ ಸ್ಕಾಟ್ಲ್ಯಾಂಡ್ ಪೊಲೀಸರಿಗೆ ಕೊಡುವಂತ ಅವಕಾಶಗಳಿದೆಯಾ ಅಂತ ಕಾನೂನಲ್ಲಿ?
ಬೇರೆ ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ಒಂದು ಪೇಷಂಟ್ ಇದ್ದಾನೆ, ಹಾರ್ಟ್ ಪೇಷಂಟು, ಇಲ್ಲಿ ಡಾಕ್ಟರ್ಗಳು ಕಾಪಾಡಿಲ್ಲ ಅಂದ್ರೆ ಎಲ್ಲರೂ ಎಂ ಜಿ ಆರ್ನ ಫಾರಿನ್ಗೆ ತಕೊ ತೆಗೆದುಕೊಂಡು ಹೋದ್ರು, ವಾಜಪೇಯಿನ ಕೂಡ ಫಾರಿನ್ಗೆ ತೆಗೆದುಕೊಂಡು ಹೋದ್ರು,
ಹ್ಮ್ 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 ಅದೇ ರೀತಿಯಲ್ಲಿ
ವಾಜಪೇಯಿನ ಕೂಡ ಫಾರಿನ್ಗೆ ತೆಗೆದುಕೊಂಡು ಹೋದ್ರು.
ಹ್ಮ್
ಈಗ ಎಲ್ರಿಗೂ ಕಾಯಿಲೆ ಅಂದ್ರೆ ಫಾರಿನ್ ಹೋಗ್ತಾರೆ, ಫಾರಿನ್ ನ್ಯಾಯಾಧೀಶರು ಕೂಡ ಇಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಸೊ ಎಕ್ಸ್ಪರ್ಟೈಸ್ ತಾನೆ, ನಿನ್ ಕೈಯಲ್ಲಿ ಆಗಿಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡಿ.
ಹಾ
ಈಗ ಕಂಪ್ಯೂಟರ್ ಏನೇನೋ ಕಂಡು ಹಿಡಿತಾ ಇದ್ದಾರೆ, ನಾವು ಅದನ್ನ ತಗೊಳ್ತಾ ಇಲ್ವಾ?
ಹಾ ಈ ಯಾವೆಲ್ಲ ಸಂದರ್ಭದಲ್ಲಿ ಫಾರಿನ್ ನ್ಯಾಯಾಧೀಶರು ಇಲ್ಲಿಗೆ ಬರ್ತಾರೆ ಅಂತ ಏ ಬಂದಿದ್ದಾರೆ ಇದುವರೆಗೆ ಅಂತ?
ಎಲ್ಲ ಡಿಸ್ಕಷನ್ಗಳಾಗುತ್ತೆ. ನೀವು ಅವ್ರ ಜಡ್ಜ್ಮೆಂಟ್ಗಳು ನೋಡಿ, ಅಮೆರಿಕನ್ ಜಡ್ಜ್ಮೆಂಟ್ನ ಕೋಟ್ ಮಾಡ್ತಾರೆ, ಐರೋಪಾ ಜಡ್ಜ್ಮೆಂಟ್ನ ಕೋಟ್ ಮಾಡ್ತಾರೆ, ಜರ್ಮನಿ ಜಡ್ಜ್ಮೆಂಟ್ಗಳನ್ನ ಕೋಟ್ ಮಾಡ್ತಾರೆ.
ಹ್ಮ್ ಓಕೆ ಓಕೆ ಹಾ
ನೀವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನೋಡಿ, ಒಂದು ಫಾರಿನ್ ಜಡ್ಜ್ಮೆಂಟ್ ಇಲ್ಲದೆ ಒಂದು ಜಡ್ಜ್ಮೆಂಟ್ ಹೊರಗೆ ಬರೋಲ್ಲ.
ಹಾ ಬರೋಲ್ಲ. ಓಕೆ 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 ಬಹಳ ಸ್ವಾರಸ್ಯಕರವಾದ ವಿಷಯವನ್ನು ಹೇಳಿದ್ರಿ. ಕೆಲ ಅಂದ್ರೆ ಜನಸಾಮಾನ್ಯರಿಗೆಲ್ಲ ಇದು ಗೊತ್ತೇ ಇರೋದಿಲ್ಲ. ಈಗ ನಿಮ್ಗೂ ಹೇಗೆ ಗೊತ್ತಾಗಿ ಗೊತ್ತಿರ್ತದೆ, ನೀವು ಅದೇ ಇದರಲ್ಲಿ ಇರೋದ್ರಿಂದ ನಿಮ್ಗೆ ಗೊತ್ತಾಗ್ತಾ ಇರ್ತದೆ. ಆದ್ರೆ ಈ ರೀತಿಯೂ ಆಗ್ತದೆ ಕಾನೂನು ವ್ಯವಸ್ಥೆಯಲ್ಲಿ ಅಂತ ಜನಕ್ಕೆ ಗೊತ್ತಿರೋದಿಲ್ಲ. ಅದು ಸೌಜನ್ಯ ಮತ್ತೆ ಈ ಬುರುಡೆ ಪ್ರಕರಣ ಇದೆಲ್ಲ ಏನು ಆಗ್ತಾ ಇದೆ. ಈಗ ಹೋರಾಟಗಾರರು ತೊಂದರೆಯಲ್ಲಿದ್ದಾರೆ, ಅಪಾಯದಲ್ಲಿದ್ದಾರೆ ಅನ್ನೋ ಮಾತು ಕೊನೆಯದಾಗಿ ಮುಗಿಸೋಕ್ಕಿಂತ ಮುಂಚೆ ಇದಕ್ಕೆ ಒಂದು ಉತ್ತರ ಕೊಟ್ಟು ಮುಗಿಸಿ. ಹೋರಾಟಗಾರರು ಅಪಾಯ, ತಾವು ಸಹ ಹೋರಾಟ ಮಾಡ್ತಾ ಇದ್ದೀರಾ, ತಮ್ಮದು ಹೋರಾಟದ ಭಾಷಣಗಳನ್ನು ಕೇಳಿದ್ದೀನಿ ನಾನು.
ಈಗ ಹೋರಾಟಗಾರ ಮೇಲೆ ಅಂದ್ರೆ ಸರ್ಕಾರ ಕಾ ನ್ಯಾಯದ ವಿರೋಧ ಇದೆ, ಆದ್ರಿಂದ ಹೋರಾಟಗಾರರು ಹೋರಾಟ ಮಾಡ್ತಾರೆ. ನ್ಯಾಯ ಸಿಕ್ಕಿದ್ರೆ ಯಾಕೆ ಹೋರಾಟ ಮಾಡ್ತಾರೆ? ಅದಕ್ಕೆ ನಾನು ಹೇಳಿದೆ, ಲಾ ಮೇಕರ್ ಅಂದ್ರೆ ಕಾನೂನು ಮಾಡೋರು, ಆ ಶಾಸಕರು, ಸಚಿವರು ಲಾ ಮೇಕರು. ಲಾ ಕೀಪರ್ ಅಂದ್ರೆ ತನಿಖೆ ಏಜೆನ್ಸಿ ಪೊಲೀಸರು, ಲಾ ಬ್ರೇಕರ್ ಅಂದ್ರೆ ಅತ್ಯಾಚಾರ ಹಿಂಸಾಚಾರ ಮಾಡೋರು.
ಹ್ಮ್ ಹ್ಮ್
ಈಗ ಲಾ ಬ್ರೇಕರೇ ಲಾ ಮೇಕರ್ ಆದ್ರೆ ಲಾ ಕೀಪರ್ ಏನ್ ಮಾಡ್ತಾರೆ ಅಂತ ಕೇಳಿದ್ದು ನಾನು.
ಹ್ಮ್ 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 ಓಕೆ
ಸೊ ಹಂಗಾಗುತ್ತೆ. ಈಗ ಲಾ ಬ್ರೇಕರೇ ಲಾ ಮೇಕರು, ಆದ್ರಿಂದ ಲಾ ಕೀಪರ್ಗೆ ಫ್ರೀ ಹ್ಯಾಂಡ್ ಇಲ್ಲ.
ಹಾ ಹಾ
ಬಟ್ ಎಸ್ ಐ ಟಿ ಬಂದು ಲಾ ಕೀಪರ್ ಅವರು ಕಾನೂನು ಪ್ರಕಾರ ನಡ್ಕೊಳ್ತಾರೆ ಅಂದ್ರೆ ನಂಬೇಕು, ಬೇರೆ ದಾರಿ ಇಲ್ಲ,
ಹಾ ಬೇರೆ ದಾರಿ ನಮ್ಮ ಹತ್ರ ಬೇರೆ ದಾರಿಗಳಿಲ್ಲ. ಈಗ ಕೆಲವೊಂದು ಅಧಿಕಾರಿ ಕೆಲವೊಂದು ಅಧಿಕಾರಿಗಳ ಮೇಲೆ ಬಹಳಷ್ಟು ಇದು ಕೇಳಿ ಬಂತು.
ಅಷ್ಟೇ ಇರೋದು.
ಈಗ ಮಂಜುನಾಥ ಗೌಡ ಇರ್ಬೋದು, ಅವ್ರ ಮೇಲೆ ಬಹಳ ಆರೋಪಗಳು ಕೇಳಿ ಬಂತು. ಏನು ಚಿಕ್ಕ ಕೆಂಪಮ್ಮ ಏನು ಸಾಕ್ಷಿದಾರರು ಹೋಗಿದ್ದಾರೆ, ಒಡನಾಡಿ ಸಂಸ್ಥೆಯಿಂದ ಕಳಿಸಿದ ಸಾಕ್ಷಿದಾರರಿಗೆ ಬೆದರಿಕೆಯನ್ನು ಹಾಕಿದ್ದಾರೆ ಅಂತ ಅವರು ಓಪನ್ ಆಗಿ ನಮ್ಮ ಮಾಧ್ಯಮದಲ್ಲೂ ಸಹ ಮಾತಾಡಿದ್ರು. ಆ ಇದೆಲ್ಲ ಅಂದ್ರೆ ಇದು ಈಗ ಈ ಅಧಿಕಾರಿಗಳ ಮೇಲೆ ಯಾವ ರೀತಿ ಸರ್ಕಾರ ನೋಡ್ಬೇಕಾಗತ್ತೆ ಅಂತ.
ಅವ್ರ ಮೇಲೆ ಡಿರೆಲೆಕ್ಷನ್ ಆಫ್ ಡ್ಯೂಟಿ ಮಾಡಬೇಕು.
ಮುಗ್ಸೋಕಿದ್ದಾರೆ.
ಪವರ್ ಇದೆ, service rules and recruitment and rules ಇದೆ, ಕಾನೂನು ಇದೆ, ಎಲ್ಲ ಕಾನೂನು ಇಷ್ಟೇ ಕಾನೂನು. ದೇಶದಲ್ಲಿ ಸಂವಿಧಾನ ಇದೆ, ಕಾನೂನು ಇದೆ, ಒಂದು ಲಕ್ಷಕ್ಕೂ ಹೆಚ್ಚು ಕಾನೂನು ಇದೆ. ಇದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಸಿಸ್ಟಮ್ ಇದೆ. ಅಂದ್ರೆ ಇದರಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ system failure. Failure of justice means failure of state. Failure of state means failure of legislature. Failure of legislature ಅಂದ್ರೆ ಫೇಲ್ಯೂರ್ ಆಫ್ ಕೋರ್ಟ್ಸ್. ಸೊ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಎಂಡ್ ಮುಗ್ದೋಯ್ತು.
ಸಾಕಷ್ಟು ವಿಚಾರವನ್ನ ಹೇಳಿದ್ರಿ. ಆ, ನಿಮ್ಮ ಸಮಯವನ್ನ ತುಂಬಾ ತೆಗೆದುಕೊಂಡೆ. ಆ, ಆ, ಎಲ್ಲ ಎಲ್ಲ ವಿಚಾರದ ಬಗ್ಗೆ ಒಂದು ವಿವರಣೆ ಆಗಿ ಕೊಟ್ಟಿದ್ರಿ, ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಿದ್ರಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಆ, ಬಾಲನ್ ಸರ್ ಅವರಿಗೆ ಆ, ವಿಶೇಷವಾದ ಧನ್ಯವಾದಗಳು. ಮತ್ತೆ ಕಮೆಂಟ್ ಮಾಡಿ, ಇವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಬೇಕು ಅಂತ ಎಲ್ಲ ನಮ್ಮ ವೀಕ್ಷಕರಲ್ಲಿ ಕೇಳ್ತಾ ಇದ್ದೀನಿ. ಇಷ್ಟೊತ್ತು ಮಾತಾಡಿದ ನಿಮಗೆ ವಿಶೇಷ ಧನ್ಯವಾದಗಳು. ನಮಸ್ತೆ ಸರ್.
Hats off.
Thank you.